ಐತಿ. ಭಾರತೀಯರು ಏನಾದರೂ ಹೇಳಿದ್ರು, ಅದರಲ್ಲಿ ಸ್ವಾಮಿಗಳು ಹೇಳಿದ್ರು ಇಂಥದ್ದಂದ್ರೆ ಅದು ಕಂದಾಚಾರ, ಮೂಢನಂಬಿಕೆ. ಅದ್ರಾಗ ನಮ್ಗ ನಮ್ಮಲ್ಲಿ ಕೆಲವೊಂದು ತಲೆ ಕೆಟ್ಟು ಸ್ವಾಮಿಗಳು ಸೇರ್ಯಾವ, ಕೆಲವೊಂದು ಸ್ವಾಮಿಗಳು ತಲೆ ಕೆಡಿಸ್ಕೊಂಡಾವ ಇದ್ರ ಸಲುವಾಗಿ. ಇದು ಕಂದಾಚಾರ, ಅದು ಕಂದಾಚಾರ. ಏನು ಕಂದಾಚಾರದ ದಿವಸ ಹುಟ್ಟಿತ್ತೋ ಏನೋ ಇದು ಅಂತ ನನಗನ್ಸುತ್ತೆ ಒಂದೊಂದ್ಸಲ. ಹಾಗಿಲ್ಲ ನೋಡ್ರಿ, ನಮಗೆ ವಿಜ್ಞಾನ ಗೊತ್ತಿರದೇ ಇದ್ರೆ ಗೊತ್ತಿಲ್ಲ ಅಂತ ಹೇಳ್ಬೇಕು. ಅದು ಹಸು ಯಾಕೆ ಕಟ್ತೀರಿ ಮನೆಯಲ್ಲಿ, ಅದರಿಂದ ಏನು ಉಪಯೋಗ, ಅದ್ರ ಅದೇನ ಎಷ್ಟು ಕೊಡುತ್ತೆ, ಅದರಲ್ಲಿ ಇದರಲ್ಲಿ ಏನಂತ ಅದು ಅದನ್ನೇ ತಿನ್ನುತ್ತೆ, ಇದು ಅದನ್ನೇ ತಿನ್ನುತ್ತೆ. ಇವತ್ತು ನಾನು ಹೋಗಿದ್ದೆ ಸುವರ್ಣ ನ್ಯೂಸ್ನಲ್ಲಿ ಒಂದು ಸಂದರ್ಶನ ಇತ್ತು, ಅಲ್ಲೊಬ್ಬ ಬಂದಿದ್ದ, ಇದು ಅದನ್ನೇ ತಿನ್ನುತ್ತೆ, ಅದು ಅದನ್ನೇ ತಿನ್ನುತ್ತೆ, ಇದು ನಾಲ್ಕು ಕಾಲಿಂದು, ಅದು ನಾಲ್ಕು ಕಾಲಿಂದು. ನಾನು ಹೇಳಿದೆ, ಆರ್ ಎಂ ಪಿ ಡಾಕ್ಟರ್ನೂ ಇರ್ತಾನೆ ಊರಲ್ಲಿ.